Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, last ಕ್ಲಾಸಲ್ಲಿ ಸಂಸ್ಕೃತ ಸಂಧಿಯಲ್ಲಿ ಬರ್ತಕ್ಕಂತಹ ಸ್ವರ ಸಂಧಿಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ಈ ಹಿಂದೆ ಸ್ವರ ಸಂಧಿಗಳಲ್ಲಿ, ಅಂದರೆ ಸಂಸ್ಕೃತದ ಸ್ವರ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ ಡಿಸ್ಕಸ್ ಮಾಡಿದ್ವಿ, ಗುಣಸಂಧಿಯನ್ನು ಕೂಡ ಡಿಸ್ಕಸ್ ಮಾಡಿದ್ವಿ. ಸೊ ಇವತ್ತು ವೃದ್ಧಿ ಸಂಧಿ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಅಂದ್ರೆ ಇದು ಒಂದು ಸ್ವರ ಸಂಧಿನೇ ಆಗಿದೆ, ಅಂದ್ರೆ ಸಂಸ್ಕೃತದಲ್ಲಿ ಬರ್ತಕ್ಕಂತಹ ಸ್ವರ ಸಂಧಿ ಅಂತ ತಿಳ್ಕೊಬೇಕು. ಸೊ ಮೂರನೇ ಸಂಧಿ ವೃದ್ಧಿ ಸಂಧಿ. ಈ ವೃದ್ಧಿ ಸಂಧಿ ಅಂದ್ರೆ ಏನು, ಅದನ್ನ ಯಾವ ರೀತಿ ಐಡೆಂಟಿಫೈ ಮಾಡಬೇಕು, ಏನ್ ಟ್ರಿಕ್ಸ್ ಇದೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಅ ಆಕಾರಗಳಿಗೆ ಎ I ಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಐಕಾರವು, ಉ ಔಕಾರಗಳು ಪರವಾದರೆ ಅವೆರಡರ ಸ್ಥಾನದಲ್ಲಿ ಔಕಾರವು ಆದೇಶವಾಗಿ ಬರುತ್ತವೆ. ಇದಕ್ಕೆ ವೃದ್ಧಿ ಸಂಧಿ ಎನ್ನುವರು. ಈ ಡೆಫಿನೇಷನ್ ಅನ್ನ ನೋಡಿ, ಈ ಅಷ್ಟು ಡೆಫಿನೇಷನ್ ಅನ್ನ ನೆನಪಿಟ್ಕೊಳ್ಳಿಕ್ಕೆ ಆಗದಿದ್ರೆ ಇಲ್ಲಿರ್ತಕ್ಕಂತಹ ಸಿಂಪಲ್ ಟ್ರಿಕ್ ಅನ್ನ ನೆನಪಿಟ್ಕೊಂಡ್ಬಿಟ್ರೆ ವೃದ್ಧಿ ಸಂಧಿಯನ್ನ ಯಾವುದೇ ಎಕ್ಸಾಮ್ ಅಲ್ಲೂ ಕೂಡ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಏನ್ ಟ್ರಿಕ್ಸು ಅಂದ್ರೆ, ಇದು ಪೂರ್ವ ಪದದಲ್ಲಿ ಬರ್ತಕ್ಕಂತಹ ಸ್ವರಗಳು, ಇದು ಉತ್ತರ ಪದದಲ್ಲಿ ಬರ್ತಕ್ಕಂತಹ ಸ್ವರಗಳು. ಸಂಧಿ ಕಾರ್ಯ ನಡೆದಾಗ ಯಾವ ಸ್ವರ ಆದೇಶವಾಗಿ ಬರಬೇಕು ಅನ್ನೋದನ್ನು ನೆನಪಿಟ್ಕೋಬೇಕು ಅಷ್ಟೇ. ಸೊ ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಎ, ಉತ್ತರ ಪದದಲ್ಲಿ ಎ I ಕಾರವು ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಐಕಾರವನ್ನೇ ಬಳಸಬೇಕು ಅಥವಾ ಐಕಾರವೇ ಬರ್ತಿರ್ಬೇಕು. ಅದೇ ರೀತಿ ಪೂರ್ವ ಪದದಲ್ಲಿ ಅ ಆಕಾರಗಳಿಗೆ ಉತ್ತರ ಪದದಲ್ಲಿ ಓ ಔಕಾರಗಳು ಬಂದಿದ್ವು ಅಂದ್ರೆ ಸಂಧಿ ಕಾರ್ಯ ನಡೆಯುವಾಗ ಅವೇ ಆದೇಶವಾಗಿ ಬರಬೇಕು. ಸೊ ಈ ರೀತಿ ಆದೇಶವಾಗಿ ಬಂದಾಗ ನಾವು ಅದನ್ನ ವೃದ್ಧಿ ಸಂಧಿ ಅಂತ ಹೇಳಿ ಕರಿತೀವಿ. ಬಾಯ್ಪಟ್ ಹೆಂಗ್ ಇಟ್ಕೊಂಡ್ಬಿಡ್ಬೇಕಂದ್ರೆ, ಅ ಆಕಾರಗಳಿಗೆ ಎ I ಕಾರಗಳು ಪರವಾಗಿ ಬಂದಾಗ ಐಕಾರವು ಆದೇಶವಾಗಿ, ಅದೇ ಅ ಆಕಾರಗಳಿಗೆ ಓ ಔಕಾರಗಳು ಪರವಾಗಿ ಬಂದಾಗ ಔಕಾರವು ಆದೇಶವಾಗಿ ಬಂದರೆ ಅದನ್ನ ವೃದ್ಧಿ ಸಂಧಿ ಎಂದು ಕರೆಯುತ್ತೇವೆ. ಈ ರೀತಿ ನೆನ್ಪಿಟ್ಕೊಂಡ್ಬಿಟ್ರೆ ಸಾಕು. ಸರ್, ಇದಷ್ಟು ಅರ್ಥ ಆಗಲಿಲ್ಲ, ಎಕ್ಸಾಂಪಲ್ ತೋರಿಸಿ ಸರ್, ಯಾವ ರೀತಿ ಅದು ಸ್ವರಗಳ ಮುಂದೆ ಸ್ವರ ಯಾವ ರೀತಿ ಬಂದಾಗ ಸಂಧಿ ಕಾರ್ಯ ಯಾವ ರೀತಿ ನಡೆಯುತ್ತೆ ಅನ್ನೋದನ್ನ ಎಕ್ಸಾಂಪಲ್ ತೋರಿಸಿ ಅನ್ನೋದಾದ್ರೆ, ಒಂದನೇ ಎಕ್ಸಾಂಪಲ್ ನೋಡಿ. ಲೋಕ ಪ್ಲಸ್ ಏಕವೀರ ಲೋಕೈಕ ವೀರ ಅಂತ ಇದೆ. ಸೊ ಲೋಕ ಅನ್ನೋದು ಪೂರ್ವ ಪದ, ಏಕವೀರ ಅನ್ನೋದು ಉತ್ತರ ಪದ, ಇದು ಸಂಧಿ ಕಾರ್ಯ. ಪೂರ್ವ ಪದದಲ್ಲಿ ಯಾವ ಸ್ವರ ಇದೆ? ಅ ಅನ್ನೋ ಸ್ವರ ಐತಿ. ಅದ್ರ ಮುಂದ ಯಾವ ಸ್ವರ ಬಂದತಿ? ಎ ಅನ್ನೋ ಸ್ವರ ಬಂದತಿ. ಅ ಅನ್ನೋದ್ರ ಮುಂದ ಎ ಅನ್ನೋ ಸ್ವರ ಬಂದಾಗ ಸಂಧಿ ಕಾರ್ಯ ನಡೆಯುವಾಗ ಯಾವ್ದು ಆದೇಶವಾಗಿ ಬಂದತಿ? ಐ ಅನ್ನೋ ಸ್ವರ ಆದೇಶವಾಗಿ ಬಂದತಿ. ಅದ ಮುಂದ ಎ ಬಂದು ಸಂಧಿ ಕಾರ್ಯ ನಡೆಯುವಾಗ ಐ ಅನ್ನೋದು ಬಂದತಿ ಅಂದ್ರ ಅದು ಯಾವ್ದಕ್ಕೆ ಉದಾಹರಣೆ? ವೃದ್ಧಿ ಸಂಧಿಗೆ ಉದಾಹರಣೆ. ಲೋಕ ಪ್ಲಸ್ ಏಕವೀರ ಲೋಕೈಕ ವೀರ. ಇನ್ನ ಎರಡನೇದ್ ನೋಡ್ರಿ, ವನ ಪ್ಲಸ್ ಔಷಧಿ ವನೌಷಧಿ ಅಂತ ಇದೆ. ವನ ಅನ್ನೋದ್ರಲ್ಲಿ ಯಾವ ಸ್ವರ ಐತಿ? ಅ ಅನ್ನೋ ಸ್ವರ ಐತಿ. ಅದರ ಮುಂದ್ಗಡೆ ಉತ್ತರ ಪದದಲ್ಲಿ ಯಾವ ಸ್ವರ ಬಂದತಿ? ಔ ಅನ್ನೋ ಸ್ವರ ಬಂದತಿ. ಇನ್ನ ಸಂಧಿ ಕಾರ್ಯ ನಡೆಯುವಾಗ ಔ ಅನ್ನೋದೇ ಆದೇಶವಾಗಿ ಬಂದತಿ. ಸೊ ಇದ್ರ ಅರ್ಥ ಇಷ್ಟ, ಆದ ಮುಂದ ಎ ಐ ಬಂದಾಗ ಐ ಬರ್ಬೇಕು. ಅದೇ ಆದ ಮುಂದ ಓ ಔ ಬಂದಾಗ ಔ ಅನ್ನೋದು ಬಂದಿತ್ತು ಅಂದ್ರೆ ಅದು ವೃದ್ಧಿ ಸಂಧಿಗೆ ಉದಾಹರಣೆ. ಸರಿ, ಇದಷ್ಟೇ ಎಕ್ಸಾಂಪಲ್ ನಮ್ಗೆ ಅರ್ಥ ಆಗ್ಲಿಲ್ಲ, ಇನ್ನೊಂದಷ್ಟು ಎಕ್ಸಾಂಪಲ್ ಮುಖಾಂತರ ನಮ್ಗೆ ತಿಳಿಸ್ಕೊಡಿ ಅನ್ನೋದಾದ್ರೆ, ಇದು ಬೇಸಿಕ್ ಮತ್ತು ಕಾನ್ಸೆಪ್ಟ್ ನಮಗೆ ಥಿಯರಿ ಕಾನ್ಸೆಪ್ಟ್ ಕ್ಲಿಯರ್ ಆಗಿರ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಇದಷ್ಟಾಯ್ತು. ಈಗ one by one, one by one ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಇಷ್ಟೊತ್ತು ವೃದ್ಧಿ ಸಂಧಿಯ ಕಾನ್ಸೆಪ್ಟ್ ಬಗ್ಗೆ ತಿಳ್ಕೊಂಡಿವಲ್ವಾ, ಅದೇ ಕಾನ್ಸೆಪ್ಟಿಗೆ ಅನುಗುಣವಾಗಿ ಕೆಲವೊಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ನೋಡೋದಾದ್ರೆ, ಅಂದ್ರೆ ಇದೇ ಕಾನ್ಸೆಪ್ಟ್ ಆಕಾರಗಳಿಗೆ ಎ ಐ ಕಾರಗಳು ಬಂದಾಗ ಐ ಎಂದು, ಅ ಆಕಾರಗಳಿಗೆ ಓ ಔ ಕಾರಗಳು ಬಂದಾಗ ಔ ಎಂದು, ಅಂದ್ರೆ ಇದೇ ಕಾನ್ಸೆಪ್ಟಿಗೆ ರಿಲೇಟೆಡ್ ಆದಂತಹ ಒಂದಷ್ಟು ಎಕ್ಸಾಂಪಲ್ಸ್ ಗಳನ್ನ ಡಿಸ್ಕಸ್ ಮಾಡೋದಾದ್ರೆ ಒಟ್ಟು 10 ಎಕ್ಸಾಂಪಲ್ಸ್ ಗಳಿದಾವೆ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಈ ಎಲ್ಲಾ ಎಕ್ಸಾಂಪಲ್ಸ್ಗಳು ಕೂಡ ಗವರ್ಮೆಂಟ್ ಎಡಿಷನ್ ಅಲ್ಲಿ ಬಂದಿರತಕ್ಕಂತಹ ಅಥವಾ ಗವರ್ಮೆಂಟ್ ಪುಸ್ತಕದಲ್ಲಿ ಇರ್ತಕ್ಕಂತಹ ಎಕ್ಸಾಂಪಲ್ಗಳಾಗಿವೆ. ಇವುಗಳನ್ನ ನೋಟ್ ಮಾಡಿ ಇಟ್ಕೊಳ್ಳೋದ್ರಿಂದ ಎಕ್ಸಾಮ್ ಅಲ್ಲಿ ತುಂಬಾ ಹೆಲ್ಪ್ ಆಗತ್ತೆ. So one by one, one by one ನೋಡೋದಾದ್ರೆ, ಏಕ ಪ್ಲಸ್ ಏಕ ಏಕೈಕ ಅಂತ ಇದೆ. ಯಾವ ರೀತಿ ಇದನ್ನ ಐಡೆಂಟಿಫೈ ಮಾಡ್ಬೇಕಂತ ಹೇಳಿದ್ರೆ, ಏಕ ಅನ್ನುವ ಪೂರ್ವ ಪದದಲ್ಲಿ ಅ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ್ಗಡೆ ಎ ಅನ್ನುವಂತಹ ಸ್ವರ ಬಂದತಿ. ಅದ್ ಮುಂದ ಎ ಸ್ವರ ಬಂದ್ರ, ಅದ್ ಮುಂದ ಎ ಸ್ವರ ಬಂದಿತ್ತು ಅಂದ್ರ ಸಂಧಿ ಕಾರ್ಯದಲ್ಲಿ ಐ ಬರ್ಬೇಕು. ಅದ್ ಮುಂದ ಎ ಬಂದತಿ, ಸಂಧಿ ಕಾರ್ಯದಲ್ಲಿ ಐ ಅನ್ನೋದು ಆದೇಶವಾಗೈತಿ. ಏಕ ಪ್ಲಸ್ ಏಕ ಏಕೈಕ, ಅದ್ ಮುಂದ ಎ, ಸಂಧಿ ಕಾರ್ಯದಲ್ಲಿ I. So ಈ ರೀತಿ ಬಂದತಿ ಅಂದ್ರೆ ಅದು ವೃದ್ಧಿ ಸಂಧಿಗೆ ಉದಾಹರಣೆ. ಸೆಕೆಂಡ್ ಒನ್, ಜನ ಪ್ಲಸ್ ಐಕ್ಯ ಜನೈಕ್ಯ. ಜನ ಅನ್ನೋದ್ರಲ್ಲಿ ಅ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ್ಗಡೆ ಐ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆಯುವಾಗ ಐ ಅನ್ನುವುದೇ ಆದೇಶವಾಗೈತಿ. ಅ ಅನ್ನೋ ಸ್ವರಕ್ಕ ಐ ಅನ್ನೋ ಸ್ವರ ಬಂದು ಅದ್ರ ಮುಂದ್ಗಡೆ ಸಂಧಿ ಕಾರ್ಯದಲ್ಲಿ ಐ ಅನ್ನೋ ಸ್ವರನೇ ಆದೇಶವಾಗಿತ್ತು ಅಂದ್ರ ಅದು ವೃದ್ಧಿ ಸಂಧಿ. ಜನ ಪ್ಲಸ್ ಐಕ್ಯ ಜನೈಕ್ಯ, ಇದು ವೃದ್ಧಿ ಸಂಧಿ. ಇನ್ನ second one, sorry, third one, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ ಅಂತ ಐತಿ. ಅಷ್ಟ ಅನ್ನೋದ್ರಲ್ಲಿ ಸ್ವರ ಯಾವ್ದೈತಿ? ಅ ಐತಿ. ಅದ್ರ ಮುಂದ್ಗಡೆ ಐ ಅನ್ನೋ ಸ್ವರ ಬಂದೈತಿ. ಸೊ ಅದ್ ಮುಂದ ಐ ಅನ್ನೋ ಸ್ವರ ಬಂದಿತ್ತು ಅಂದ್ರ ಸಂಧಿ ಕಾರ್ಯದಲ್ಲಿಯೂ ಕೂಡ ಐ ಅನ್ನೋ ಸ್ವರನೇ ಆದೇಶವಾಗಿ ಬರಬೇಕು. ಸೊ ಆ ರೀತಿ ಆದೇಶವಾಗಿ ಬಂದತಿ ಅಂದ್ರೆ ಅದು ವೃದ್ಧಿ ಸಂಧಿ. ಇನ್ನ ಫೋರ್ತ್ ಒನ್, ರಾಜ ಪ್ಲಸ್ ಐಶ್ವರ್ಯ ರಾಜ್ಯೈಶ್ವರ್ಯ ಅಂತ ಐತಿ. ರಾಜ ಅನ್ನುವಂತಹ ಶಬ್ದದಲ್ಲಿ ಸ್ವರ ಯಾವ್ದೈತಿ?
ಅ ಅನ್ನೋ ಸ್ವರ ಐತಿ. ಅದ್ರ ಮುಂದ್ಗಡೆ ಐ ಅನ್ನುವಂತಹ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗಲೂ ಕೂಡ ಐ ಅನ್ನುವಂತಹ ಸ್ವರವೇ ಆದೇಶವಾಗಿ ಬಂದಿದ್ರೆ ವೃದ್ಧಿ ಸಂಧಿ ಆಗತ್ತೆ. ಅಂದ್ರೆ ರಾಜ್ಯೈಶ್ವರ್ಯ ಅನ್ನೋದು ವೃದ್ಧಿ ಸಂಧಿಗೆ ಉದಾಹರಣೆ. ಇನ್ನು ದಿವ್ಯ ಪ್ಲಸ್ ಔಷಧಿ ದಿವ್ಯೌಷಧಿ. ದಿವ್ಯ ಅನ್ನುವಂತಹ ಅಕ್ಷರದಲ್ಲಿ ಸ್ವರ ಯಾವ್ದೈತಿ? ಅ ಸ್ವರ ಐತಿ. ಅದರ ಮುಂದ್ಗಡೆ ಯಾವ ಸ್ವರ ಬಂದತಿ? ಔ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಔ ಅನ್ನುವಂತಹದ್ದೇ ಆದೇಶವಾಗಿ ಬಂದತಿ. ಅಂದ್ರ ಅದ ಮುಂದ ಔ ಅನ್ನುವಂತಹ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಔ ಅನ್ನೋದೇ ಆದೇಶವಾಗಿ ಬಂದ್ರೆ ಅದು ವೃದ್ಧಿ ಸಂಧಿ ಅಂತ ಹೇಳಿ ಕರೆಸ್ಕೊಳ್ಳುತ್ತೆ. ನಾ ಸಿಕ್ಸ್ತ್ ಒನ್, ವಿದ್ಯಾ ಪ್ಲಸ್ ಏಕಧನ ವಿದ್ಯೈಕಧನ ಅಂತ ಐತಿ. ವಿದ್ಯಾ ಅನ್ನುವಂತಲ್ಲಿ ಆ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ ಎ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಐ ಅನ್ನುವಂತಹ ಸ್ವರ ಆದೇಶವಾಗೈತಿ. ಯಾಕೆ ಆದೇಶವಾಗೈತಿ? ರೂಲ್ಸ್ ಏನ್ ಹೇಳ್ತಾ ಐತಿ? ಆದ ಮುಂದ ಎ ಅನ್ನೋದು ಆದೇಶವಾಗಿ ಬಂದಾಗ ಸಂಧಿ ಕಾರ್ಯದಲ್ಲಿ ಐ ಅನ್ನೋದೇ ಆದೇಶವಾಗಿ ಬರ್ಬೇಕು. ಅಥವಾ ಆದ ಮುಂದ ಎ ಅನ್ನೋ ಸ್ವರ ಬಂದು ಸಂಧಿ ಕಾರ್ಯದಲ್ಲಿ ಐ ಅನ್ನೋ ಸ್ವರ ಬಂದ್ರ ಅದನ್ನ ನಾವು ವೃದ್ಧಿ ಸಂಧಿ ಅಂತ ಹೇಳಿ ಕರಿತೀವಿ. ಆದ ಮುಂದ ಎ ಬಂದತಿ, ಸಂಧಿ ಕಾರ್ಯದಲ್ಲಿ ಐ ಅನ್ನೋದು ಬಂದತಿ. ಸೊ ಸೆವೆಂತ್ ಒನ್, ಮಹಾ ಪ್ಲಸ್ ಐಶ್ವರ್ಯ ಮಹೈಶ್ವರ್ಯ ಅಂತ ಐತಿ. ಮಹಾ ಅನ್ನುವಂತ ಶಬ್ದದಲ್ಲಿ ಯಾವ ಸ್ವರ ಐತಿ? ಆ ಅನ್ನೋ ಸ್ವರ ಐತಿ. ಇನ್ನು ಅದ್ರ ಮುಂದ್ಗಡೆ ಇರುವಂತಹ ಸ್ವರ ಐ ಅನ್ನೋ ಸ್ವರ ಐತಿ. ಬಟ್ ಸಂಧಿ ಕಾರ್ಯ ನಡೆದಾಗ ಯಾವ್ದು ಆದೇಶವಾಗೈತಿ? ಐ ಅನ್ನೋದೇ ಆದೇಶವಾಗೈತಿ. ಸೊ I ಅನ್ನೋದು ಆದೇಶವಾಗೈತಿ ಅಂದ್ರೆ ಅದು ವೃದ್ಧಿ ಸಂಧಿಗೆ ಉದಾಹರಣೆ ಅಂತ ಹೇಳಿ ಹೇಳ್ಬೋದು. ಇನ್ನ ಏಳ್ತ್ ಒನ್, ಗಂಗಾ ಪ್ಲಸ್ ಔಗ ಗಂಗೌಗ ಅಂತ ಐತಿ. ಗಂಗಾ ಅನ್ನುವಲ್ಲಿ ಆ ಅನ್ನುವಂತಹ ಸ್ವರ ಬಂದತಿ, ಅದ್ರ ಮುಂದ್ಗಡೆ ಔ ಅನ್ನುವಂತಹ ಸ್ವರ ಐತಿ. ಸಂಧಿ ಕಾರ್ಯ ನಡೆದಾಗ ಔ ಅನ್ನುವಂತಹ ಸ್ವರವೇ ಆದೇಶವಾಗೈತಿ. ಆದ ಮುಂದ ಔ ಅನ್ನೋ ಸ್ವರ ಬಂದು ಸಂಧಿ ಕಾರ್ಯ ನಡೆಯುವಾಗ ಔ ಅನ್ನೋ ಸ್ವರವೇ ಆದೇಶವಾಗಿತ್ತು ಅಂದ್ರ ವೃದ್ಧಿ ಸಂಧಿಗೆ ಉದಾಹರಣೆ. ಇನ್ನ ನೈನ್ತ್ ಒನ್, ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ ಅಂತ ಐತಿ. ಮಹಾ ಅನ್ನುವಲ್ಲಿ ಆ ಅನ್ನುವಂತಹ ಸ್ವರ ಐತಿ, ಅದ್ರ ಮುಂದ್ಗಡೆ ಔ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಔ ಅನ್ನುವುದೇ ಆದೇಶವಾಗಿ ಬಂದತಿ. ಸೊ ಔ ಅನ್ನುವುದೇ ಆದೇಶವಾಗಿ ಬಂದತಿ ಅಂದ್ರ ಅದು ವೃದ್ಧಿ ಸಂಧಿಗೆ ಉದಾಹರಣೆ. ಲಾಸ್ಟ್ ಒನ್, ಜಲ ಪ್ಲಸ್ ಓಗ ಜಲೌಗ ಅಂತ ಬಂದತಿ. ಜಲ ಅನ್ನುವಲ್ಲಿ ಅ ಅನ್ನುವಂತಹ ಸ್ವರ ಐತಿ, ಮುಂದ್ಗಡೆ ಓ ಅನ್ನುವಂತಹ ಸ್ವರ ಬಂದತಿ. ಸಂಧಿ ಕಾರ್ಯ ನಡೆದಾಗ ಔ ಅನ್ನುವಂತಹ ಸ್ವರ ಆದೇಶವಾಗೈತಿ. ಸೊ ಅದ್ ಮುಂದ ಓ ಬಂದು ಸಂಧಿ ಕಾರ್ಯದಲ್ಲಿ ಅವು ಬಂದಾಗ ಅದು ವೃದ್ಧಿ ಸಂಧಿ ಅಂತೇಳಿ ಕರೆಸ್ಕೊಳತೈತಿ. ಸೊ ಈ ಕಾನ್ಸೆಪ್ಟ್ ಏನೈತಲ್ಲ, ಈ ಕಾನ್ಸೆಪ್ಟ್ ಭಾಳ ಇಂಪಾರ್ಟೆಂಟ್. ಇದನ್ನ ನೆನಪಿಟ್ಟುಕೊಂಡ್ರೆ ಸಂಧಿಗಳನ್ನ ಬಿಡಿಸಿ ಬರೆಯುವುದು ಗೊತ್ತಾಗತ್ತಿ. ಆಮೇಲೆ ಬಿಡಿಸಿ ಬರೆದ ಮೇಲೆ ಯಾವ ಸಂಧಿ ಅನ್ನೋದು ಕೂಡ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಇದಷ್ಟು ವೃದ್ಧಿ ಸಂಧಿಯ ಬಗ್ಗೆ ಆಯಿತು. ಇನ್ನ ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನೂ ಒಂದು ಸ್ವರ ಸಂಧಿ ಐತಿ, ಅಂದ್ರ ಸಂಸ್ಕೃತದಲ್ಲಿ ಇನ್ನೂ ಒಂದು ಸ್ವರ ಸಂಧಿ ಐತಿ. ಆ ಸಂಧಿ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಹಿಟ್ ಮಾಡಿ, ಆಮೇಲೆ ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂಥ ಎಲ್ಲ ಕ್ಲಾಸಸ್ಗಳು ನಿಮಗೆ ನೋಟಿಫೈ ಆಗ್ತವೆ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗೋಣ. Until bye, have a nice day.